hareraama. ಕರುಣರಸದ ಕೋಡಿ ಬರಿವ ಕಟಾಕ್ಷದ ಪರತತ್ವ ವರೂಪವಾಲಾಪದ ವರಪುಣ್ಯಮಯ ಶರೀರದ ನಿರಾಭಾರಿ ಗುರುವಿರಲಿ ಎನ್ನ ಮಾನಸದಿ, ಸದ್ಗುರುವಿರಲಿ ನಮ್ಮೆಲ್ಲರ ಮಾನಸದಿ. ಲೋಕಾಭಿರಾಮಂ ರಣರಂಗಧೀರಂ ರಾಜೀವನೇತ್ರಂ ರಘುವಂಶನಾಥಂ ಕಾರುಣ್ಯರೂಪಂ ಕರುಣಾಕರಂ ತಂ ಶ್ರೀರಾಮಚಂದ್ರಂ ಶರಣಂ ಪ್ರಪದ್ಯೆ. ಮೊತ್ತ ಮೊದಲು ಈ ಮನೆಯಲ್ಲಿ ತನ್ನ ದಿವ್ಯ ಸನ್ನಿಧಾನವನ್ನು ಕೊಟ್ಟ ಸೀತಾರಾಮಚಂದ್ರ ದೇವರಿಗೆ, ಚಂದ್ರಮೌಳೀಶ್ವರ ದೇವರಿಗೆ, ರಾಜರಾಜೇಶ್ವರಿ ಅಮ್ಮನವರಿಗೆ, ಗುರು ಪಾದುಕೆಗಳಿಗೆ, ಪಂಚಮೂರ್ತಿಗಳಿಗೆ, ನೃಸಿಂಹ ಶ್ರೀಕೃಷ್ಣ ಮೊದಲಾದ ಎಲ್ಲ ದೇವತಾ ವೃಂದಕ್ಕೆ ಪ್ರಾಣ ಪ್ರಣಾಮಗಳನ್ನು ಸಲ್ಲಿಸಿ, ಆ ದೇವರುಗಳ ದಯೆ ಈ ಮನೆಯ ಮೇಲೆ ಯಾವಾಗಲೂ ಇರಬೇಕು, ನಿಮ್ಮೆಲ್ಲರ ಮೇಲೂ ಕೂಡ ಯಾವಾಗಲೂ ಇರಬೇಕು. ನಾವೆಲ್ಲ ಸೇರಿ ಆ ದೇವರ ಪೂಜೆಯನ್ನು ಮಾಡಿದೆ ಇವತ್ತು. ನಿಮಗನ್ನಿಸ್ಬೋದು ಗುರುಗಳೊಬ್ಬರೇ ಪೂಜೆ ಮಾಡಿದ್ದು ಅಂತ. ಅಲ್ಲ, ನೀವೆಲ್ಲ ಸೇರಿದ್ದೀರಿ. ಯಾರೋ ಸ್ಥಳವನ್ನು ಶುದ್ಧ ಮಾಡಿರ್ಬೋದು, ಇನ್ಯಾರೋ ಹೂವು ಕೊಯ್ದು ತಂದು ಕೊಟ್ಟಿರ್ಬೋದು, ಇನ್ಯಾರೋ ಮಾಲೆ ಕಟ್ಟಿರ್ಬೋದು. ಒಬ್ಬೊಬ್ಬರು ಒಂದೊಂದು ಸೇವೆಯನ್ನು ಮಾಡಿರ್ತಾರೆ ಅಂತ. ಅನೇಕರು ಕುಳಿತು ಭಾವದಲ್ಲಿ ಭಕ್ತಿಯಲ್ಲಿ ನೋಡಿರ್ತಾರಲ್ಲ, ಅವರ ಭಾವನೆಗಳು ಸೇರಿರ್ತವೆ ಅಂತ. ಪೂಜೆ ಮಾಡುವ ಕೈ ನಮ್ಮದಾದರೂ ಮನಸ್ಸುಗಳು 100 1000 ಎಲ್ಲ ಸೇರಿ ಆ ಪೂಜೆ ನೆರವೇರುವಂಥದ್ದು. ಅದು ಸಮಷ್ಟಿ ಪೂಜೆಯೇ. ಈಗ ಒಂದು ಕುಟುಂಬ ಅಂತ ಅನ್ಕೊಳ್ಳಿ ನೀವು, ಯಜಮಾನರು ಪೂಜೆಗೆ ಕೂತಿರ್ತಾರೆ. ಈಗ ಭಿಕ್ಷೆ ಪಾದಪೂಜೆ ಅಂದರೆ ಯಜಮಾನರು ಪಾದಪೂಜೆಗೆ ಕುಳಿತು ಪಾದಪೂಜೆ ಮಾಡ್ತಾ ಇರ್ತಾರೆ. ಮನೆಯಲ್ಲಿರುವ ಉಳಿದ ಸದಸ್ಯರು ಜೊತೆಗೆ ಕೂತ್ಕೊಂಡಿರ್ತಾರೆ. ಅವರು ಪೂಜೆ ಮಾಡಿದಾಗ ಆಗಲಿಲ್ವಾ ಅಂದರೆ ಅವರೆಲ್ಲರೂ ಪೂಜೆ ಮಾಡಿದಾಗೆ ಆಯಿತು ಅಂತ.
ಹಾಗೆ ಇದು ಅಂತ. ಗುರುಗಳು ಪೂಜೆ ಮಾಡೋದು ಹೋದಾದರೂ ಕೂಡ ನೀವೆಲ್ಲ ಸೇರಿ ಮಾಡಿದ ಪೂಜೆ ಹೋದದು, ಸಮಷ್ಟಿ ಪೂಜೆ ಅದು. ಭಾವದಿಂದ ಜೊತೆಯಾಗಿರ್ತೀರ ನೀವು, ಸೇವೆಯ ಮೂಲಕವಾಗಿ ಜೊತೆಯಾಗಿರ್ತೀರ ನೀವೆಲ್ಲರೂ ಕೂಡ. ಹಾಗೊಂದು ಪೂಜೆ ಇಲ್ಲಿ ನೆರವೇರಲಿಕ್ಕಿದೆ. ನಿನ್ನೆ ಮತ್ತು ಇಂದು ಹಗಲಿನ ಪೂಜೆ ನೆರವೇರಿದೆ. ಸಾಯಂಕಾಲ ಮತ್ತು ನಾಳೆ ಇಲ್ಲಿ ಪೂಜೆ ಮತ್ತೆ ಆಗಲಿಕ್ಕಿದೆ. ಮಧ್ಯದಲ್ಲಿ ನಾವಿದ್ದೇವೆ. ಹಿಂದೆ ಎರಡು ಪೂಜೆ ಇದೆ, ಮುಂದೂ ಎರಡು ಪೂಜೆ ಇದೆ, ಮಧ್ಯದಲ್ಲಿ ನಾವೀಗ ಇರುವಂಥದ್ದು. ಆ ದೇವರುಗಳ ಕರುಣೆ ಅದು ಛತ್ರವಾಗಿ ನಿಮ್ಮೆಲ್ಲರನ್ನೂ ಕೂಡ ಕಾಪಾಡಲಿ. ನೋಡಿ, ಒಂದು ನೆರಳಿದೆ ನಮಗೆ, ಹಾಗಾಗಿ ಕೂತ್ಕೊಳ್ಳಿಕ್ಕೆ ಸಾಧ್ಯ ಆಗಿದೆ. ಇಲ್ಲಿದ್ದರೆ ಇಷ್ಟೊತ್ತಿಗೆ ಇಲ್ಲಿ ಕೂತ್ಕೊಳ್ಳೋಕ್ಕೆ ಸಾಧ್ಯ ಆಗ್ತಿರ್ಲಿಲ್ಲ, ನಿಮಗೆಲ್ಲ ಗೊತ್ತು. ಮನುಷ್ಯನ ಪರಿಸ್ಥಿತಿ ಏನಂದರೆ, ಬಿಸಿಲು ಹೆಚ್ಚಾದರೂ ಕೂತ್ಕೊಳ್ಳೋಕ್ಕಾಗೋದಿಲ್ಲ ಅವನಿಗೆ, ಮಳೆ ಹೆಚ್ಚಾದರೂ ಕೂತ್ಕೊಳ್ಳೋಕ್ಕಾಗೋದಿಲ್ಲ, ಚಳಿ ಹೆಚ್ಚಾದರೂ ಕೂತ್ಕೊಳ್ಳೋಕ್ಕಾಗೋದಿಲ್ಲ. ಪ್ರಾಣಿ ಪಕ್ಷಿಗಳು ಹಾಗಲ್ಲ, ಅವು ಬಿಸಿಲನ್ನು ಸಹಿಸ್ತವೆ, ಮಳೆಯನ್ನು ಸಹಿಸ್ತವೆ, ಚಳಿಯನ್ನು ಕೂಡ ಸಹಿಸ್ತವೆ. ಅತ್ಯಂತ ದುರ್ಬಲ ಅಂದರೆ ಮನುಷ್ಯನೇ, ಎಲ್ಲರಿಗಿಂತ ದುರ್ಬಲ ಅಂತ. ಈಗ ಒಂದು ಹಸುವಿನ ಕರು ಹುಟ್ಟಿದರೆ ಅದು ಹುಟ್ಟಿದ ಕೂಡಲೇ ಎದ್ದು ನಿಂತುಕೊಳ್ತದೆ. ಅದು ಈ ಮನುಷ್ಯ ಎದ್ದು ನಿಂತ್ಕೊಳ್ಬೇಕು ಅಂದರೆ ಅದಕ್ಕೇನು ವರ್ಷವೇ ಬೇಕು, ವರ್ಷಕ್ಕೂ ಆಗ್ತದೋ ಇಲ್ವೋ, ಮಧ್ಯೆ ಮಧ್ಯೆ ಗುರುಗಳ ಹತ್ರ ಪರಿಹಾರಕ್ಕೆ ಬರಬೇಕಾಗ್ತದೆ. ಎದ್ದು ನಿಂತ್ಕೊಳ್ತಾರೆ, ನನ್ನ ಮಗ ಆಶೀರ್ವಾದ ಬೇಕು ಅಂತ, ಹೀಗೆಲ್ಲ ಇರ್ತದೆ ಸಂದರ್ಭ ಅಂತ. ಹಾಗಾಗಿ ಅಷ್ಟು ಅಸಹಾಯಕ ದುರ್ಬಲ ಮನುಷ್ಯ ಅಂತ ಅಂದರೆ ಅಂತ. ಹಾಗೆ ಒಂದು ನೆರಳು ಬೇಕಾಗ್ತದೆ ಅಂತ, ಒಂದು ಕೃಪಾ ಛತ್ರ ಬೇಕಾಗ್ತದೆ. ಅದೇ ಈ ದೇವರದ್ದು ಗುರುಗಳದ್ದು ಆಶೀರ್ವಾದ. ಅದು ಈ ಮನೆಗೆ ಮತ್ತೆ ಮತ್ತೆ ಆಗಿದೆ ಎಂಬುದು ಚಂದ್ರಮತಿಯ ಮಾತಿಂದಲೇ ಗೊತ್ತಾಗಿದೆ ನಿಮಗೆಲ್ಲರಿಗೂ ಕೂಡ. ನಮಗೂ ಅವಳ ಮಾತಿಂದಲೇ ಗೊತ್ತಾಗಿದ್ದು. 11ನೇ ಸರ್ತಿ ನಮ್ಮ ಮನೆಗೆ ಬಂದಿದ್ದು ನಿನ್ನೆ ಅವಳು ಹೇಳಿದ ಮೇಲೆ ಗೊತ್ತು ನಮಗೂ 11 ಸರ್ತಿ ಆಗಿದೆ ಅಂತ. ನಾವು ಲೆಕ್ಕ ಇಟ್ಟಿಲ್ಲ, ಅವಳು ಸರಿಯಾಗಿ ಲೆಕ್ಕ ಇಟ್ಟಿದ್ದಾಳೆ, ಎಷ್ಟು ಸರ್ತಿ ಬಂದಿದ್ದಾರೆ ಗುರುಗಳು ಅಂತ. ಪ್ರತಿ ಲೆಕ್ಕಾಚಾರ ಸರಿ ಇದೆ ಚಂದ್ರಮತಿದು. ಹಾಗಾಗಿ ನೀವೆಲ್ಲ ನಂಬಲಿಕ್ಕಿಲ್ಲ. ನಿಮ್ಮೆಲ್ಲ ಅನೇಕರು ಯಾವುದಾದ್ರು ಒಂದು ಮನೆಗೆ 11 ಸರ್ತಿ ಗುರುಗಳು ಬಂದಿದ್ದಾರೆ, ನೀವು ಎಷ್ಟು ಮಂದಿ ನಂಬ್ತೀರ ಅದನ್ನು ಅಂತ. ಒಂದು ಸಾರಿ ಬರೋದೇ ಕಷ್ಟ, ಪೀಳಿಗೆ ಪೀಳಿಗೆ ಎಲ್ಲ ಸೇರಿ ಒಂದು ಸಾರಿ ಬಂದಿರೋದಿಲ್ಲ ಅಂತ. ಅನೇಕ ಪೀಳಿಗೆಗಳು ಸೇರಿ ಒಂದು ಸಾರಿ ಮನೆಗೆ ಬಂದಿರೋದಿಲ್ಲ. ಹಾಗಿರುವಾಗ 11 ಸರ್ತಿ ಹೇಗಾಯಿತು ಅಂತಂದರೆ ಅದು ಹೇಗಾಯಿತು ಅಂತ ನೀವೆಲ್ಲ ರಾಮದೇವರನ್ನು ಕೇಳೋದೇ ಒಳ್ಳೆಯದು ಅಂತ. ಹಾಗೆ ನಡೆಯೋಕ್ಕೆ ಸಾಧ್ಯ ಅದು, ರಾಮಾನುಗ್ರಹದಿಂದಲೇ ಹಾಗೆ ನಡೆಯೋಕ್ಕೆ ಸಾಧ್ಯ. ಇಲ್ಲಿ ಅನೇಕ ನಮ್ಮ ಪದಾಧಿಕಾರಿಗಳು ಕೂತ್ಕೊಂಡಿದ್ದಾರೆ, ಕಾರ್ಯಕರ್ತರು ಕೂತ್ಕೊಂಡಿದ್ದಾರೆ, ಪರಿವಾರದವರು ಇದ್ದಾರೆ. ನಮ್ಮ ಮಧು ಕೇಳಿ 11 ಸತಿ ಬರೋದ್ರ ಬಗ್ಗೆ ಹಾಗೆ ಅಂತ ಕೇಳಿ, ಮಧು ಹೇಳ್ತಾನೆ ನಿಮಗೆ ಅಂತ. ಹಾಗಿದೆ ಅಂತ. ಹಾಗಿದ್ರೂ ಅದು ಕೂಡಿ ಬರಬೇಕು ಅಂದರೆ ಅದು ಒಂದು ವಿಶೇಷವಾಗಿರುವಂಥ ದೈವಾನುಗ್ರಹ, ದೈವಕೃಪೆ ಹೊರತು ಬೇರೆ ಏನೂ ಅಲ್ಲ ಅಂತ.
ಅದು ಒಂದು ತೀವ್ರ ಅಪೇಕ್ಷೆಯೂ ಬೇಕು, ಆಕಾಂಕ್ಷೆಯೂ ಬೇಕು. ಮನೆಗೆ ಬರಲೇಬೇಕು ಅನ್ನುವ ಆಕಾಂಕ್ಷೆ ಇದ್ದಾಗ, ಒಂದು ಗುರುವಿನ ಹಸಿವು ಅದಿದ್ದಾಗ ಆ ಹಸಿವನ್ನು ತೀರಿಸಲಿಕ್ಕೆ ಗುರು ಬರುವಂತೆ ಆಗ್ತದೆ ತಾನಾಗಿ ಅಂತ. ಅದು ಕೂಡ ಅದರಲ್ಲಿ ಕಾರಣ ಅಂತ ನಾವು ಭಾವಿಸ್ತೇವೆ. ಇನ್ನು ಆ ಭಕ್ತಿ ಭಾವ ನೋಡಿ, ಒಂದು ಈಗ ಕನ್ನಡದಲ್ಲಿ ಒಂದು ಮಾತು ಹೇಳೋದುಂಟು, ಬಹುಶಃ ಆಂಗ್ಲದಿಂದ ಬಂದಿರ್ಬೋದು ಆ ಮಾತದು. ಒಬ್ಬ ಪುರುಷ ಒಳ್ಳೆಯವನಾದರೆ ಒಬ್ಬ ಪುರುಷ ಒಳ್ಳೆಯವನಾದಂತೆ ಆಯಿತು ಅಂತ. ಒಂದು ಮಹಿಳೆ ಅವಳೊಂದು ಬದಲಾವಣೆ ಆದರೆ ಇಡೀ ಮನೆ ಬದಲಾವಣೆ ಆಗ್ತದೆ ಅಂತ. ಒಂದು ಮಹಿಳೆಯಲ್ಲಿ ಯಾವ ಪರಿವರ್ತನೆ ಬರ್ತದೋ ಇಡೀ ಮನೆಗೆ ಅದು ಅಂತ. ಪುರುಷ ಹಾಗಲ್ಲ. ಪುರುಷ ಸಾಂಖ್ಯದಲ್ಲಿ ಒಂದು ಮಾತಿದೆ, ಪುಷ್ಕರ ಪಲಾಶ ಒಂದು ನಿರ್ಲೇಪ ನಿರ್ಲಿಪ್ತ. ಈ ಕಮಲದ ಎಲೆ ಹಾಗೆ ನೀರು ಬಿದ್ದರೆ ಅಂಟ್ಕೊಳ್ಳೋದಿಲ್ಲ ನೋಡಿ, ಪುರುಷರು ಕೂಡ ಹಾಗೆ ಅಂತ. ಯಾವುದೂ ಅವರಿಗೆ ಅಂಟೋದಿಲ್ಲ, ಯಾರನ್ನೂ ಅಂಟ್ಕೊಳ್ಳೋದಿಲ್ಲ ಅದು ಅವರು. ಈ ಒಂದು ಹಸುವಿಗೆ ಒಂದು ಕರು ಹುಟ್ಟಿದ್ರೆ ಆ ತಾಯಿ ಎಲ್ಲ ಜವಾಬ್ದಾರಿಯನ್ನು ತಗೊಳ್ತದೆ, ಹತ್ರ ಬರೋಕೆ ಬಿಡೋದಿಲ್ಲ ಯಾರಿಗೂ ಕೂಡ ಆರಂಭದಲ್ಲಂತೂ. ಆದರೆ ಆ ನೊಂದಿಗೆ ತನ್ನ ಕರು ಎಲ್ಲಿದೆ ಅಂತಲೇ ಗೊತ್ತಿಲ್ಲ, ಯಾವುದು ಅಂತಲೇ ಗೊತ್ತಿಲ್ಲ, ಎಲ್ಲಿದೆ ಅಂತಲೇ ಗೊತ್ತಿಲ್ಲ, ಅದ್ರ ಪಾಡಿಗೆ ಓಡಾಡ್ತಿರ್ತದೆ ಎಲ್ಲೋ ಅಂತಂದರೆ ಪುರುಷರು ಹೇಗೆ ಮಹಿಳೆಯರು ಹೇಗೆ ಅನ್ನೋದಕ್ಕೊಂದು ಸಣ್ಣ ಹೋಲಿಕೆ. ಅಷ್ಟು ಪರಿಸ್ಥಿತಿ ಮನುಷ್ಯರಲ್ಲಿ ಇಲ್ಲದೇ ಇದ್ರು ಭಾಳ ಏನು ಒಳ್ಳೆ ಸ್ಥಿತಿ ಇದೆ ಅಂತೇನಲ್ಲ ಅಂತ. ಅವ್ರು ಸಹಜವಾಗಿಯೇ ಆ ಪುರುಷತ್ವವೇ ಹಾಗೆ ಅಂತ. ಅಲ್ಲಿ ಅಂಟು ಕಡಿಮೆ, ಅಂಟು ನಂಟುಗಳು ಕಡಿಮೆ ಅಲ್ಲ, ಹೆಣ್ಮಕ್ಳಿಗೆ ಜಾಸ್ತಿ ಅದು. ತವರಿನ ಸೆಳೆತವೂ ಜಾಸ್ತಿ, ಅಥವಾ ಎಲ್ಲ ಭಾವನೆಗಳೆಲ್ಲ ತುಂಬ ಹೆಚ್ಚಿರ್ತದೆ ಆ ಮಹಿಳೆಯರಿಗೆ. ಹಾಗಾಗಿ ಅದರ ಮೂಲಕವೇ ಅವರಿಗೆ ಮುಕ್ತಿ ಅಂತಲೂ ಕೂಡ ಬಲ್ಲವರು ಹೇಳ್ತಾರೆ. ಅವರು ಹಚ್ಚಿಕೊಂಡು ಅದರ ಮೂಲಕವಾಗಿ ಅವರು ಮುಕ್ತಿಯನ್ನು ಪಡಿತಾರೆ. ಯಾವುದನ್ನೇ ಆದರೂ ಕೂಡ ಹಚ್ಚಿಕೊಳ್ತಾರೆ ತುಂಬ ಅವರು. ಈ ಪುರುಷರು ಹಚ್ಚಿಕೊಳ್ಳದೇನೆ ಮುಕ್ತಿ ಪಡಿಬೇಕು ಅವರು ಅಂತ. ಅದಕ್ಕೆ ಸನ್ಯಾಸ ಅಂತ ಹೆಸರು. ಅಥವಾ ಅದಕ್ಕೆ ಬೇರೆ ಬೇರೆ ರೀತಿಯ ಉಪಾಸನೆಗಳು ಹಾಗೆ ಹೋಗುವಂಥದ್ದು, ಹಚ್ಚಿಕೊಳ್ಳದೇನೆ ಅಂಟಿಲ್ದೇನೆ ಅವ್ರು ಮುಂದುವರಿಯುವಂಥದ್ದು. ಹಾಗೆ ಒಂದು ಮನೆಯಲ್ಲಿ ಆ ಮನೆಯ ಗೃಹಿಣಿ ಅವಳು ಯಾವುದಾದ್ರು ಒಂದು ಒಳ್ಳೆಯದಕ್ಕೆ ಪೂರ್ತಿ ಮನಸ್ಸನ್ನು ಕೊಟ್ಟರೆ ಇಡೀ ಮನೆ ಏನಾಗ್ಬೋದು ಅಂತ. ಈ ಚಂದ್ರಮತಿ ಮನೆ ಆದಾಗ ಆಗ್ಬೋದು. ಎಲ್ಲರೂ ಈ ಮನೆಯಲ್ಲಿ ದೊಡ್ಡವರು ಸಣ್ಣವರು ಎಲ್ಲರೂ ಕೂಡ ಮಠಕ್ಕೆ ಪೂರ್ಣ ಅಭಿಮುಖರಾಗಿದ್ದವರೇ. ಚಂದ್ರಮತಿ ಹೇಳಿದ ಹಾಗೆ ಯಜಮಾನ ಅವಳನ್ನು ಕಳಿಸ್ಕೊಡದೇ ಇದ್ದಿದ್ರೆ ಅವಳಾರು ಬರೋಕ್ಕೆ ಹೇಗೆ ಸಾಧ್ಯ ಆಗ್ತಾ ಇತ್ತು? ಯಾರಿಗಾದರೂ ಎಲ್ಲಿಯಾರು ಅನ್ವಯ ಆಗುವಂಥದ್ದು. ಕೊನೆ ಪಕ್ಷ ಅವರು ಕಳಿಸ್ಕೊಡ್ಬೇಕಲ್ಲ, ಹೋಗ್ಬಾ ಅಂತೇಳಿ ಕಳಿಸ್ಕೊಡ್ಬೇಕಲ್ಲ, ಪ್ರೋತ್ಸಾಹ ಮಾಡಬೇಕಲ್ಲ ಅದಕ್ಕೆ ಅಂತ. ಚಂದ್ರಮತಿಗೆ ಸಂಪೂರ್ಣ ಪ್ರೋತ್ಸಾಹ ಸಿಕ್ಕಿದೆ ಆರಂಭದಿಂದಲೂ, ತುಂಬ ಒಳ್ಳೆ ರೀತಿಯಲ್ಲಿ ಪ್ರೋತ್ಸಾಹ ಸಿಕ್ಕಿದೆ. ಅದು ಕೂಡ ಅದು ಬೇಕು ಅದು ಅಂತ. ಈಗ ಹೆಣ್ಮಕ್ಳು ಪಾಪ ಅವ್ರು ತಮ್ಮ ಮನೆ ಬಿಟ್ಟು ಬೇರೆ ಮನೆಗೆ ಬಂದಿರ್ತಾರೆ. ನಾವು ಯಾವಾಗಲೂ ಹೇಳೋದು ಅದು ಮಿನಿ ಸನ್ಯಾಸ ಅಂತ. ಈ ಮದುವೆ ಅಂದರೆ ಹೆಣ್ಮಕ್ಳ ಪಾಲಿಗೆ ಹೇಳೋದು ನಾವು, ಇದು ಗಂಡು ಮಕ್ಳ ವಿಷಯ ಅಲ್ಲ. ಇದು ಮದುವೆ ಅಂದರೆ ಮಿನಿ ಸನ್ಯಾಸ ಅಂತ. ಈ ಸನ್ಯಾಸದಲ್ಲಿ ಮನೆ ಬಿಟ್ಟು ಹೋಗ್ಬೇಕು ನೋಡಿ.
ಇವತ್ತಿನವರು ಯಾರು ನಮ್ಮವರು, ನಾಳೆಯಿಂದ ಅವರು ಯಾರು ಅವರು ಅನ್ನೋ ಹಾಗಿರ್ತದೆ ಸನ್ಯಾಸ ಅಂದರೆ ಅಂತ. ಅಣ್ಣ ಅಣ್ಣ ಅಲ್ಲ, ತಮ್ಮ ತಮ್ಮ ಅಲ್ಲ, ತಂದೆ ತಂದೆ ಅಲ್ಲ, ಅಜ್ಜ ಅಜ್ಜ ಅಲ್ಲ, ಎಲ್ಲ ಶಿಷ್ಯರು ಅಂತ. ಅದು ಈ ಸನ್ಯಾಸ ಪೀಠಕ್ಕೆ ಸನ್ಯಾಸ ಅಲ್ಲಂತೂ ಪೂರ್ತಿ ಹಾಗೆ ಬರುವಂಥದ್ದು. ಉಳಿದ ಸನ್ಯಾಸದಲ್ಲಿ ಅವ್ರು ಯಾರು ಚರ ಸನ್ಯಾಸ ಆದರೆ ಸಂಬಂಧವೇ ಇಲ್ಲ ಅಂತ. ಇವತ್ತಿನ ತನಕ ನಮ್ಮದಲ್ಲ, ಆ ಮಠ ನಮ್ಮದಾಗ್ತದೆ ನಾಳೆಯಿಂದ ಅಂತ. ಅದು ನಮ್ಮೆಲ್ಲರದಾಗಿರ್ತದೆ, ನಮ್ಮದು ಮಾತ್ರ ಅಲ್ಲ ಅದು. ಹಾಗೆ ಅದರ ಹೋಲಿಕೆ ಬರೋದಾದರೆ ಈ ಸ್ತ್ರೀಗೆ ವಿವಾಹದಲ್ಲಿ ಬರ್ತದೆ ಅಂತ. ಹೇಗೆ ಬರ್ತದೆ ಅಂದರೆ, ಇವತ್ತಿನವರೆಗೆ ಯಾವುದು ನಮಗೆ ಗೊತ್ತಿಲ್ವೋ ಅದು ನಮ್ಮ ಮನೆ. ಇವತ್ತಿನಿಂದ ಮದುವೆ ಆದ ದಿನದಿಂದ ಅದು ನಮ್ಮ ಮನೆ. ನೋಡಿ, ಅನೇಕರು ಗೃಹಿಣಿಯರ ಮುಖದಲ್ಲಿ ಭಾವಗಳು ಬದಲಾಗ್ತಾ ಇದೆ, ಹೌದು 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 ಅಂತ. ಅಪರಿಚಿತರೆಲ್ಲ ನಮ್ಮವರು ಅಂತ. ಮಾಮ ಅಂತಾಯ್ತು, ಅತ್ತೆ ಅಂತಾಯ್ತು, ಗಂಡ ಅಂತಾಯ್ತು. ಆ ಸಂಬಂಧಗಳೆಲ್ಲ ನಮ್ಮ ಸಂಬಂಧಗಳು. ಗಂಡನ ಮನೆ ಕಡೆ ಸಂಬಂಧಗಳೆಲ್ಲವೂ ನಮ್ಮ ಸಂಬಂಧಗಳು ಅಂತ. ನೋಡಿ, ಇದು ಹೇಗೆ ಸಾಧ್ಯ ಇದು? ನಮ್ಮ ಭಾರತದಲ್ಲಿ ಮಾತ್ರ ಈ ರೀತಿ ಇದೆ ಅದು ಅಂತ. ಎಷ್ಟು ಆತ್ಮೀಯವಾಗಿರುವಂಥ ಬಂಧ ನೋಡಿ ಅದು ಅಂತ. ಮಿನಿ ಸನ್ಯಾಸವೇ. ವ್ಯತ್ಯಾಸ ಏನು ಅಂದರೆ, ಸನ್ಯಾಸದಲ್ಲಿ ಸಂಬಂಧಗಳು ಕಡದೆ ಹೋಗ್ತವೆ, ಹಳೆ ಸಂಬಂಧಗಳು. ಇಲ್ಲ ಹಾಗಲ್ಲ, ತವರು ಮನೆ ಅಂತ ಇರ್ತದೆ. ವರ್ಷದಲ್ಲಿ ಇಂತಿಷ್ಟು ಸರ್ತಿ ಹೋಗೋದು ಬರೋದು ಅಲ್ಲಿ ಮಾಡಬೇಕು ಅವರು ಸರಿಯಾಗಿ, ಅವ್ರು ಕರೆಸಿ ಕಳಿಸಿ ಎಲ್ಲ ಮಾಡಬೇಕು ತವ್ರ ಮನೆಯವರು ಚೆನ್ನಾಗಿ, ಅದೆಲ್ಲ ಇರ್ತದೆ ಅಲ್ಲಿ ಅಂತ. ಅಷ್ಟು ಮಾತ್ರ ವ್ಯತ್ಯಾಸ. ಅದಿಲ್ಲದಿದ್ರೆ ಬಹಳ ಹತ್ತಿರ ಇದೆ ಅದು ಅಂತ. ಈ ಮದುವೆಗೂ ಸನ್ಯಾಸಕ್ಕೂ ಹೆಣ್ಮಕ್ಳ ಪಾಲಿಗೆ, ಗಂಡಸರಿಗೇನು ಅವ್ರನ್ನೆಲ್ಲೂ ಕೂಡ ಪ್ರಶ್ನೆಯೂ ಇಲ್ಲ. ಸಣ್ಣ ಮಕ್ಳು ಕೆಲವು ಸತಿ ಕೇಳ್ತಾ ಇರ್ತಾರೆ ಅದನ್ನ, ಆ ಪ್ರಶ್ನೆಯನ್ನ ಅಂತ. ಗಂಡು ಮಕ್ಕಳನ್ನು ಕೊಡೋದಿಲ್ವಾ ಅಂತ. ತಗೊಳ್ಳೋದು ಮಾತ್ರ ಅದು ಅಂತ, ಕೊಡೋದಿಲ್ಲ ಅಲ್ಲಿ ಅಂತ. ವಿಶೇಷ ಶಕ್ತಿ ಬೇಕು ಅದು. ಆ ರೀತಿ ತನ್ನದಲ್ಲದಿರುವುದನ್ನು ತನ್ನದು ಅಂತ ಒಪ್ಪಿಕೊಂಡು, ಸಂಪೂರ್ಣ ತನ್ನ ಮನೆ ತನ್ನವರು ಅಂತ ಒಪ್ಪಿಕೊಂಡು ಮಾಡಬೇಕಲ್ಲ, ಅದೊಂದು ವಿಶೇಷ ಮನಸ್ಥಿತಿ ಅದು, ಸಾಮಾನ್ಯವಾದ ಮನಸ್ಥಿತಿ ಅಲ್ಲ ಅದು ಅಂತ. ಅದು ಸರಿಯಾಗಿ ಬಂದರೆ ಸಂಸಾರ ಚೆನ್ನಾಗಿ ನಡೆಯುವಂಥದ್ದು. ಅದು ಬರದೇ ಹೋಗ್ಬಿಟ್ರೆ ಸಂಸಾರ ಸಂಸಾರವಾಗೋದೇ ಇಲ್ಲ, ಯಾವ ಕಾರಣಕ್ಕೂ ಆಗೋದಿಲ್ಲ ಅದು ಅಂತ. ಹಾಗಾಗಿ ಅವ್ರು ಏನು ಅಪೇಕ್ಷೆ ಪಟ್ಟರು ನಡೆಸ್ಕೊಡ್ಬೇಕು. ಹೆಣ್ಮಕ್ಳು ಆ ರೀತಿಯಲ್ಲಿ ತಮ್ಮನ್ನು ತಾವು ಕೊಟ್ಕೊಂಡು ಗಂಡನ ಮನೆಗೆ ಹೋಗ್ತಾರಲ್ಲ, ಅವ್ರು ಬಯಸಿದ್ರೆ ಇಲ್ಲ ಅಂತ ಹೇಳಬಾರ್ದು. ಚಿನ್ನದ ಜಿಂಕೆ ಬೇಕು ಅಂತ ಕೇಳಿದ್ಲು ಸೀತೆ. ಲಕ್ಷ್ಮಣ ಹೇಳ್ದ ಅದು ಮೋಸ, ಅದು ಅಂತ, ಅದು ಮಾರೀಚ, ಅದು ಮೃಗ ರೂಪದಲ್ಲಿ ಬಂದಿರುವಂಥದ್ದು ಅಂತ. ಅದಕ್ಕೆ ರಾಮ ಹೇಳ್ದ, ಏನೇ ಇರಲಿ ಅವಳು ಏನು ಕೇಳೋಳಲ್ಲ, ಕೇಳಿಬಿಟ್ಟಿದ್ದಾಳೆ ಏನೋ ಅಂತ, ನಾವು ಕೊಡಬೇಕು ಅಂತ. ನೋಡಿ ರಾಮನ ಅಭಿಪ್ರಾಯ ಅದು ಅಂತ ರಾಮಾಯಣದಲ್ಲಿದೆ ಅದು. ಅವಳು ಕೇಳೋದೇ ಬಹಳ ಕಷ್ಟ, ಏನೂ ಕೇಳೋದಿಲ್ಲ, ಕೇಳ್ಬಿಟ್ಟಿದ್ದಾಳೆ, ತಂದುಕೊಳ್ಳೋಣ ಅದನ್ನು ಅಂತ. ಹಾಗೆ ರಾಮ ಹೊರಟನಂತೆ. ಅರಣ್ಯಕಾಂಡದಲ್ಲೂ ನಾವು ನೋಡ್ತೇವೆ, ಅಲ್ಲಿ ಕಾಡಿನಲ್ಲಿ ಲಕ್ಷ್ಮಣನಿಗೆ ರಾಮನ ಸೂಚನೆ ಏನಿತ್ತಂದ್ರೆ, ದಾರಿಯಲ್ಲಿ ಯಾವ್ಯಾವ ಹೂವಿರಲಿ ಹಣ್ಣಿರಲಿ ಸೀತೆ ಅಪೇಕ್ಷೆ ಪಟ್ಟರೆ ಅದನ್ನು ತೆಗೆದುಕೊಡ್ಬೇಕು ಅವಳಿಗೆ.
ಪರಿಚಯ ಕೇಳಿದ್ರೆ ಪರಿಚಯ ಹೇಳಬೇಕು, ಅದೇನು ಎತ್ತ ಯಾವುದಕ್ಕೆ ಬರುವಂಥದ್ದು ಅದೆಲ್ಲ ಹೇಳು. ಮಾತ್ರ ಅಲ್ಲ, ಏನು ಅಪೇಕ್ಷೆ ಪಟ್ಟರು ಅದು ಯಾವ ಮರದ ತುದಿಲಿದ್ರು ಅದನ್ನು ಕೊಯ್ದು ತಂದು ಕೊಡು ಅಂತ ಲಕ್ಷ್ಮಣನಿಗೆ ರಾಮ ಹೇಳ್ತಾನೆ. ಯಾಕೆ ಅಂದರೆ ಅವಳು ಎಲ್ಲ ಬಿಟ್ಟು ಬಂದಿದ್ದಾಳೆ, ತನ್ನ ಮನೆ ಬಿಟ್ಟು ಇಲ್ಲಿ ಬಂದಿದ್ದಾಳೆ, ಇದೇ ತನ್ನ ಮನೆ ಅಂತ ಭಾವಿಸ್ಕೊಂಡು ಇದೇ ಬದುಕು ಅಂತ ಭಾವಿಸ್ಕೊಂಡು ಬಂದಿದ್ದಾಳೆ. ಅವಳಿಗೆ ಅವಳ ಅಪೇಕ್ಷೆನ ಇಲ್ಲ ಅಂತ ಮಾಡಬಾರ್ದು, ಅಪೇಕ್ಷೆಯನ್ನು ಪೂರೈಸಬೇಕು ಸಾಧ್ಯವಾದ ಮಟ್ಟಿಗೂ ಅವರ ಅಪೇಕ್ಷೆಗಳನ್ನು ಇಲ್ಲ ಅಂತ ಮಾಡಬಾರ್ದು. ಆದರೆ ಅವರಿಗೆ ಶಿಕ್ಷಣ ಬೇಕು, ಏನು ಬಯಸ್ಬೇಕು ಏನು ಬಯಸ್ಬಾರ್ದು ಅನ್ನೋ ಬಗ್ಗೆ ಒಂದು ಶಿಕ್ಷಣ ಇಲ್ಲದೇ ಇದ್ದರೆ ಪೂರೈಸೋದು ಕಷ್ಟ ಆಗ್ಬೋದು, ಅದನ್ನು ಪೂರೈಸಿದ್ರೆ ತೊಂದರೆ ಆಗ್ಬೋದು, ಅಂಥದ್ದು ಇರ್ಬೋದು. ಹೆಣ್ಮಕ್ಳಿಗೆ ಶಿಕ್ಷಣ ಬೇಡ ಅಂತ ಯಾರು ಹೇಳಿದ್ದು? ಈ ಶಿಕ್ಷಣಗಳು ತುಂಬ ಅಗತ್ಯ ಅಂತ. ಯಾವುದು ಬಯಸಬೇಕಾಗಿದ್ದು, ಯಾವುದು ಬಯಸಬಾರದ್ದು, ಅದ್ರ ಬಗ್ಗೆ ಒಂದು ಮಾರ್ಗದರ್ಶನ ಯಾವತ್ತೂ ಕೂಡ ಬೇಕಾಗೇ ಬೇಕಾಗ್ತದೆ. ಆದರೆ ಇಂಥದ್ದನ್ನ ಕೇಳಿದಾಗ ನಾನು ಯಾವುದೋ ಒಂದು ಪೂಜೆಗೆ ಹೋಗಬೇಕು, ನಾನೊಂದು ಗುರು ಸನ್ನಿಧಿಗೆ ಹೋಗ್ತೇನೆ, ನಾನೊಂದು ಧರ್ಮ ಕಾರ್ಯ ಮಾಡೋದಕ್ಕೆ ಹೋಗ್ತೇನೆ ಅಂದರೆ ಅದಕ್ಕೆ ಗಂಡನಾದವನು ತುಂಬ ಮನಸ್ಸಿನಿಂದ ಬೆಂಬಲ ಕೊಡಬೇಕಲ್ವಾ, ಜೊತೆಲಿ ಇರಬೇಕಲ್ವಾ ಅಂತ. ಅಂಥದ್ದೊಂದು ಸಂಸಾರ ಇದು ಅಂತ. ಚಂದ್ರಮತಿಯ ಮತಿಗೆ ಲಕ್ಷ್ಮೀನಾರಾಯಣನ ಮತಿಯು ಬೆಂಬಲ ಕೊಟ್ಟಿದ್ರಿಂದ ಇದೆಲ್ಲ ಆಯಿತು ಅಂತ. 11 ಸಾರಿ ಗುರುಗಳು ಮನೆಗೆ ಬರೋ ಹಾಗಾಯ್ತು ಅಂತ. ಇಲ್ಲೇ ಇದ್ರೆ ಎಷ್ಟೋ ಕಡೆ ಹೆಣ್ಮಕ್ಳು ಅವ್ರಿಗೆ ಮನೆಗೆ ಗುರುಗಳು ಬರಬೇಕು ಅಂತ ಇರ್ತದೆ, ಅದ್ರ ಮನೆ ವಾತಾವರಣ ಬೇರೆ ಇರ್ತದೆ ಅಲ್ಲಿ. ಹಾಗಾಗಿ ಅವರು ಯಾವುದೋ ಸಮಯದಲ್ಲಿ ಇಲ್ಲಿ ಬಂದು ಹೇಳ್ಕೊಡ್ತಾರೆ ಅದನ್ನಂತೆ, ನನ್ನ ಗಂಡಂಗೆ ಒಳ್ಳೆ ಬುದ್ಧಿ ಕೊಡಿ ಅಂತ. ಎಷ್ಟು ಮಂದಿ ಇಲ್ಲ ಅಂತ, ಗಂಡನಿಗೆ ಒಳ್ಳೆ ಮನಸ್ಸು ಕೊಡಿ, ಒಳ್ಳೆ ಬುದ್ಧಿ ಕೊಡಿ ಅಂತ ಕೇಳುವಂಥ ಪ್ರಮೇಯಗಳು ಬರ್ತವೆ ಅಂತ. ಅಂದರೆ ಅದು ಏನೂ ಅವಕಾಶ ಇಲ್ಲದೆ ಇರತಕ್ಕಂಥ ಸ್ಥಾನಗಳದೆಲ್ಲ ಅಂತ, ಅಂಥ ಸ್ಥಾನಗಳಲ್ಲಿ ಹಾಗಾಗುವಂಥದ್ದು ಅಂತ. ಆದ್ರೆ ಇಲ್ಲಿ ಹಾಗಾಗಲಿಲ್ಲ. ಈ ಮಕ್ಕಳು ಕೂಡ ನಮ್ಮ ಮುಂದೆ ಬೆಳೆದು ದೊಡ್ಡವರಾದವರು. ಈ ಮಕ್ಕಳು ತುಂಬ ಸಣ್ಣವರಿದ್ದರು ಆ ಕಾಲದಲ್ಲೆಲ್ಲ, ಆ ಸಮಯದಲ್ಲಿ. ಈಗ ತುಂಬ ಎತ್ತರಕ್ಕೆ ಅವರು ಕೂಡ ಬೆಳೆದಿದ್ದಾರೆ. ಅದೆಲ್ಲ ಸೇರಿ ಇಷ್ಟೆಲ್ಲ ಆಗಿರುವಂಥದ್ದು ಈಗ ಇಲ್ಲಿ ಅದು ತುಂಬ ಸಂತೋಷ ಆಗುವಂಥದ್ದು. ಈ ಶಬ್ದ ಇದೆಯಲ್ಲ, ಈ ಚಂದ್ರ ಮತ್ತು ಮತಿ ಅಂತ, ನಮ್ಮ ಭಾರತೀಯವಾದ ಒಂದು ಹೆಸರದು ಚಂದ್ರಮತಿ ಅನ್ನೋದು. ಹರಿಶ್ಚಂದ್ರನ ಹೆಂಡತಿ ಬಗ್ಗೆ ನಾವು ಕೇಳ್ತೇವಲ್ಲ ಚಂದ್ರಮತಿ ಅಂತ. ನಮ್ಮ ಜ್ಯೋತಿಷ ಶಾಸ್ತ್ರದ ದೃಷ್ಟಿಯಿಂದ ಈಗ ಮತಿಗೆ ಚಂದ್ರನೇ ಕಾರಕ, ಆತ್ಮಕ್ಕೆ ಸೂರ್ಯಕಾರಕ, ಮತಿಗೆ ಚಂದ್ರಕಾರಕ, ಹೀಗೆ ಹೋಗುವಂಥದ್ದು ಅಂತ. ಒಂದೊಂದಕ್ಕೂ ಒಂದು 5 ಇಂದ್ರಿಯಗಳು, ಅದು 5 ಗ್ರಹಗಳು, ಕುಜ, ಬುಧ, ಗುರು, ಶುಕ್ರ, ಶನಿ, 5 ಇಂದ್ರಿಯಗಳು, ಕಣ್ಣು, ಕಿವಿ, ಮೂಗು, ಬಾಯಿ, ಇದೆಲ್ಲ ಒಂದೊಂದು ಗ್ರಹಗಳು ಅಂತ. ಅಲ್ಲಿ ಈ ಮನಸ್ಸು ಅಂದ್ರೆ ಯಾವುದು, ಯಾರು ನವಗ್ರಹಗಳ ಪೈಕಿಯಲ್ಲಿ ಮತಿ ಅಂದ್ರೆ ಯಾರು ಅಂದ್ರೆ ಚಂದ್ರ ಅಂತ, ಚಂದ್ರ ಮನಃಕಾರಕ ಅಂತ. ಹಾಗಾಗಿ ಈ ಹುಣ್ಣಿಮೆ ಅಮಾವಾಸ್ಯೆಗಳ ಸಮಯದಲ್ಲಿ ಮನಸ್ಸು ಹಿಂದೆ ಮುಂದೆ ಆಗ್ತದೆ ನೋಡಿ. ಈ ಚಂದ್ರನ ಗತಿಯನ್ನು ಹೊಂದಿಕೊಂಡು ಮನಸ್ಸು ಹಿಂದೆ ಮುಂದೆ ಆಗ್ತದೆ, ಸರಿ ಇರೋವರೆಗೂ ಆಗ್ತದೆ. ಈ ಅಮಾವಾಸ್ಯೆ ದಿನ ಸೂಕ್ಷ್ಮವಾಗಿ ಮನಸ್ಸನ್ನು ಗಮನಿಸಿ, ಅಮಾವಾಸ್ಯೆ ಸಮಯದಲ್ಲಿ, ಅಮಾವಾಸ್ಯೆ ಹಿಂದೆ ಮುಂದೆ ನಿಮ್ಮ ಮನಸ್ಸು ಹೇಗಿರ್ತದೆ ಅಂತ ಸೂಕ್ಷ್ಮವಾಗಿ ಗಮನಿಸಿ. ಹುಣ್ಣಿಮೆ ಸಮಯದಲ್ಲಿ ಗಮನಿಸಿ, ಸಂಬಂಧ ಗೊತ್ತಾಗತ್ತೆ ನಿಮಗೆ ಅಂತ, ಚಂದ್ರನಿಗೂ ಮನಸ್ಸಿಗೂ ಇರ್ತಕ್ಕಂಥ ಒಂದು ಸಂಬಂಧ ಅಂತ. ಆದರೆ ಹೇಗಿರಬೇಕು ಅಂದರೆ ಮತಿ ಚಂದ್ರನಂತೆ ಬೆಳದಿಂಗಳಾಗಿರ್ಬೇಕು, ಬೆಳಕಾಗಿರ್ಬೇಕು, ಮತಿ ಕತ್ಲಾಗಿರಬಾರ್ದು. ಚಂದ್ರ ಅನ್ನೋದು ಒಂದು ಪ್ರಕಾಶ ಗ್ರಹ, ಈ ಶನಿ ತಮೋಗ್ರಹ. ಹಾಗಲ್ಲ, ಚಂದ್ರ ಅಂದರೆ ಬೆಳಕಿನ ಗ್ರಹ. ಅದು ಬೆಳಕಲ್ಲಿ ಕೂಡ ತಂಪಿನ ಬೆಳಕು. ಅದು ಸೂರ್ಯನ ಬೆಳಕು ಚಂದ್ರನ ಬೆಳಕು ವ್ಯತ್ಯಾಸ ಇದೆ ಅಲ್ವಾ? ಸೂರ್ಯನ ಬೆಳಕು ಅಂದರೆ ಬಿಸಿಲು ಅದು, ಆದರೆ ಚಂದ್ರನ ಬೆಳಕು ಹಾಗಲ್ಲ, ಬೆಳದಿಂಗಳು, ಬಯಸುವಂಥ ಬೆಳಕು ಅಂತ ಅದು ಅಂತ. ಈಗ ಸೂರ್ಯನ ಬೆಳಕಿಗೆ ನಾವು ಹೀಗಿದೆಲ್ಲ ಹಾಕೊಂಡು ಕೂತ್ಕೊಳ್ಬೇಕಾಗ್ತದೆ. ಚಂದ್ರನ ಬೆಳಕಿಗೆ ಹೋಗಿ ನಾವು ಮೈ ಒಡ್ಕೊಳ್ತೇವೆ, ಸಂತೋಷ ಪಡ್ತೇವೆ ಪೂರ್ಣಚಂದ್ರನ ನೋಡೋದಕ್ಕೆ ಅಂತ. ಹಾಗೆ ನಾವು ಹಾರೈಸೋದು ಹಾಗೆ, ಇರಬೇಕಾಗಿದ್ದು ಕೂಡ ಹಾಗೆ. ನಮ್ಮ ಮತಿ ಚಂದ್ರನಾಗಬೇಕು ಅಂದರೆ ಚಂದ್ರನಂತೆ ಬೆಳಕಾಗಬೇಕು, ಮನಸ್ಸು ಕತ್ಲಾಗಬಾರದು. ಚಂದ್ರನಂತೆ ತಂಪಿನ ಬೆಳಕಾಗಬೇಕು, ಬಿಸಿಲ ಬೆಂಕಿ ಆಗಬಾರ್ದು. ತಮಾಷೆಗೆ ಹೇಳೋದುಂಟು, ಅದೇನೆಂದರೆ ಮದುವೆಯಾದ ಆರಂಭದಲ್ಲಿ ಚಂದ್ರಮುಖಿಯಂತೆ, ಚಂದ್ರಮತಿ ವಿಷಯ ಅಲ್ಲ ಇದು ಬೇರೆ, ಇದು ಮದುವೆ ಆರಂಭದಲ್ಲಿ ಚಂದ್ರಮುಖಿಯಂತೆ, ಸ್ವಲ್ಪ ಸಮಯ ಕಳೆದ್ಮೇಲೆ ಸೂರ್ಯಮುಖಿಯಂತೆ, ಒಂದು ವರ್ಷ ಕಳೆದ ಮೇಲೆ ಸೂರ್ಯಮುಖಿ ಅಂತ. ಎಲ್ಲ ನಿಮ್ಮದೇ ಅನುಭವಗಳು, ನಮ್ಮದಲ್ಲ ಇದೆಲ್ಲ. ಏನಾದ್ರು ವ್ಯತ್ಯಾಸ ಆದರೆ ಜ್ವಾಲಾಮುಖಿ ಆವಾಗ ಅಂತ, ಸರಿ ನಡಿಬೇಕಾದಂತ ನಡೀದೇ ಇದ್ದರೆ ಜ್ವಾಲಾಮುಖಿ ಅಂತ. ಮನಸ್ಸು ಜ್ವಾಲಾಮುಖಿ ಆಗಬಾರ್ದಲ್ಲ, ಮನಸ್ಸು ಚಂದ್ರನಂತೆ, ಹುಣ್ಣಿಮೆ ಚಂದ್ರನಂತೆ ತಂಪಾಗಿ ಬೆಳಕಾಗಿ, ಪರಮಾತ್ಮನ ಪ್ರಕಾಶ ಹಾಗೆ ಅಂತ ಹೇಳ್ತಾರೆ. ಕೋಟಿ ಸೂರ್ಯರ ಬೆಳಕು, ಆದರೆ ಕೋಟಿ ಚಂದ್ರರ ತಂಪು ಅಂತ ಎರಡು ಸೇರಿದೆ ಅಂತ ಪರಮಾತ್ಮನ ಅನುಭವವನ್ನು ಮಾಡಿರ್ತಕ್ಕಂಥವ್ರು ಅದನ್ನು ವರ್ಣನೆ ಮಾಡುವಾಗ ಈ ರೀತಿ ಮಾಡ್ತಾರೆ. ಕೋಟಿ ಸೂರ್ಯರ ಬೆಳಕು, ಆದರೆ ಕೋಟಿ ಚಂದ್ರರ ತಂಪು, ಎರಡು ಸೇರಿರುವಂಥದ್ದು ಅಂತ ಅನೇಕರು ಬಲ್ಲವರು ಮಹಾಜ್ಞಾನಿಗಳು ಹೇಳೋದನ್ನು ನಾವು ಕೇಳ್ತೇವೆ ಅಂತ. ಹಾಗೆ ಅಂಥ ತಂಪಿನ ಬೆಳಕು ಬೇಕಾಗುವಂಥದ್ದು. ಮತ್ತು ಈ ಚಂದ್ರ ಸೂರ್ಯನಿಂದ ಬೆಳಕನ್ನು ಪಡ್ಕೊಳ್ತಾನೆ, ಭೂಮಿಯ ಜೊತೆಗೆ ಸೂರ್ಯನ ಸುತ್ತ ಸುತ್ತಾನೆ ಅವನು, ಅಲ್ಲಿಂದ ಪ್ರಕಾಶವನ್ನು ಪಡ್ಕೊಳ್ತಾನೆ. ಸೂರ್ಯ ಅಂದರೆ ಆತ್ಮ ಅಂತ. ಹಾಗೆ ನಮ್ಮೆಲ್ಲರ ಮನಸ್ಸುಗಳು ಕೂಡ ಆತ್ಮ ಸೂರ್ಯನಿಂದ ಬೆಳಕನ್ನು ಪಡ್ಕೊಳ್ಬೇಕು, ಒಂದು ಅನುಗ್ರಹವನ್ನು ಪಡ್ಕೊಳ್ಬೇಕು, ಬೆಳಕಿನ ಸುತ್ತ ಸುತ್ತಬೇಕು ಬದುಕು. ಈಗ ಈ ಕುಟುಂಬದ ಬದುಕು ಈ ಗುರುಮಠದ ಸುತ್ತ ಸುತ್ತುವ ಹಾಗೆ ಅಂತ, ಅದೊಂದು ಪ್ರಕಾಶ ಅಂತ ಅನ್ಕೊಳ್ಳಿ ನೀವು, ಒಂದು ಗುರುಸ್ಥಾನ, ಒಂದು ಪರಂಪರೆ ಅದೊಂದು ಅಂತ ಅನ್ಕೊಂಡ್ರೆ ಅದರ ಸುತ್ತ ಸುತ್ತುವಂಥದ್ದು. ಒಂದು ಏನು ಮಾಡಿದ್ರು ಕೇಳ್ಕೊಂಡೇ ಮಾಡ್ತೇನೆ, ಕೇಳಿದಾಗ ಏನೂ ಮಾಡೋದಿಲ್ಲ, ತಪ್ಪು ಮಾಡಿದ್ರು ಹೋಗಿ ಅಲ್ಲೇ ಹೋಗಿ ಹೇಳ್ತೇನೆ ತಪ್ಪು ಮಾಡಿದೆ. ಏನಿದು ಅಂದರೆ ಆ ಒಂದು ಕೇಂದ್ರದ ಸುತ್ತ ಸುತ್ತುತ್ತಾ ಇದೆ ಬದುಕೋದು ಅಂತ. ಒಂದು ಬೆಳಕಿನ ಸುತ್ತ ಸುತ್ತುತ್ತಾ ಇದ್ರೆ ಆಗ ಆ ಚಂದ್ರ ಹುಣ್ಣಿಮೆ ಚಂದ್ರ ಆಗ್ತಾನ ಅವನು ಅಂತ. ಆ ಬೆಳಕಿಗೆ ವಿರುದ್ಧ ಮುಖ ಮಾಡಿದರೆ ಅಲ್ಲೇ ಬಂತು ಅಮಾವಾಸ್ಯೆ, ಅಲ್ಲೇ ಬಂತು ಕತ್ತಲೆ. ನೋಡಿ ಎಷ್ಟು ಸಂದೇಶ ಇದೆ ಅಲ್ಲಿ. ಹಾಗೆ ನಾವೆಲ್ಲರೂ ಕೂಡ ಯಾವುದಾದ್ರೂ ಒಂದು ಬೆಳಕಿನ ಸುತ್ತ ನಾವು ಬದುಕನ್ನು ಕಟ್ಕೊಳ್ಬೇಕು, ಕತ್ತಲೆ ಸುತ್ತ ಅಲ್ಲ.
ನಮ್ಮ ಬದುಕಿನ ಕೇಂದ್ರ ಯಾವುದು ಅಂದರೆ ಅದೊಂದು ಬೆಳಕು ಅಂತ ಆಗಬೇಕು ಅಂತ. ಅದನ್ನು ಆಧರಿಸೇ ಬದುಕು, ಅದರ ಸುತ್ತಮುತ್ತ ಬದುಕು. ಅಲ್ಲಿಂದ ಬೆಳಕನ್ನು ಪಡ್ಕೊಳ್ತೇವೆ ಯಾವಾಗಲೂ ನಾವು. ಹೇಗೆ ಪಡ್ಕೊಳ್ಳೋದು ಅಂದರೆ ಸೇವೆ ಮಾಡಿ ಅನುಗ್ರಹ ಪಡ್ಕೊಳ್ಳುವಂಥದ್ದು, ಉಪಾಸನೆ ಮಾಡಿ ಸಿದ್ಧಿಯನ್ನು ಪಡ್ಕೊಳ್ಳುವಂಥದ್ದು. ಈಗ ಒಂದು ಮಂತ್ರ ಜಪ ಇರ್ಬೋದು, ಒಂದು ಒಳ್ಳೆ ಸತ್ಕರ್ಮ ಇರ್ಬೋದು, ಅಥವಾ ಬೇಡ ಸೇವೆ ಇರ್ಬೋದು, ದೇವರ ಸೇವೆ ಇರ್ಬೋದು. ಇಂಥದ್ದು ಯಾವುದಾದ್ರೂ ಒಳಿತನ್ನು ಮಾಡಿ ಅನುಗ್ರಹವನ್ನು ಪಡ್ಕೊಂಡ್ರೆ ಅದೇ ಅದು. ಮತ್ತು ಅದರ ಸುತ್ತ ಸುತ್ತಬೇಕು, ಕಕ್ಷೆಯನ್ನು ಬಿಟ್ಟು ಹೋಗಬಾರದು. ಯಾವುದೇ ಕಾರಣಕ್ಕೂ ಆ ಕಕ್ಷೆಯನ್ನು ಬಿಟ್ಟು ಹೋಗಬಾರದು. ಈಗ ಒಂದು ವೇಳೆ ಭೂಮಿ ಚಂದ್ರನ ಸಹಿತವಾಗಿ ಭೂಮಿ ಈ ಸೂರ್ಯನ ಕಕ್ಷೆಯನ್ನು ಬಿಟ್ಟು ಹೋದರೆ ಯಾರಿಗೆ ನಷ್ಟ? ಸೂರ್ಯನಿಗೆ ನಷ್ಟವು, ಭೂಮಿಗೆ ನಷ್ಟವು? ಯೋಚನೆ ಮಾಡಿ ನೀವು, ಯಾರಿಗೆ ನಷ್ಟ? ಆ ಭೂಮಿಗೆ ಮತ್ತೆ ಬೆಳಕಾಗೋದಿಲ್ಲ ಅಂತ. ಸೂರ್ಯನನ್ನು ಬಿಟ್ಟು ಏನಾದರೂ ಭೂಮಿ ಹಾಗಾಗೋದೇ ಇಲ್ಲ. ಸೂರ್ಯನ ಕಕ್ಷೆಯನ್ನು ಬಿಟ್ಟು ಭೂಮಿ ಹೊರಗೆ ಹೋದರೆ ಆಕಾಶ ವಿಸ್ತಾರ ಅಂತ ಹಾಗೆಲ್ಲ ಹೇಳೋದುಂಟು ಇವತ್ತಿನ ಕಾಲ ಜನಗಳು. ಆಕಾಶ ವಿಸ್ತಾರವಾಗಿದೆ, ಜಗತ್ತು ವಿಶಾಲವಾಗಿದೆ ಅಂತ. ಹಾಗೆ ಎದ್ಕೊಂಡು ಹೋಗ್ತಾ ಇದ್ರೆ ಆಗೋದೇನು ಅಂದರೆ, ನಾವು ಆ ಕಕ್ಷೆಯನ್ನು ಕಳ್ಕೊಂಡಾಗ ಬೆಳಕನ್ನು ಕಳ್ಕೊಳ್ತೇವೆ ಮತ್ತು ಭದ್ರತೆಯನ್ನು ಕಳ್ಕೊಳ್ತೇವೆ. ಈಗ ಸೂರ್ಯನ ಸುತ್ತ ಭೂಮಿ ಸುತ್ತುವಾಗ ಅದೊಂದು ಕಕ್ಷೆ ನೋಡಿ, ಅದು ಹಿಡಿದಿಟ್ಕೊಂಡಿದ್ದಾನೆ ಸೂರ್ಯ ಭೂಮಿಯನ್ನು. ಹಿಡಿದಿಟ್ಕೊಂಡಿದ್ದೊಂದೇನು ರಕ್ಷಣೆ ಮಾಡ್ತಾ ಇರುವಂಥದ್ದು ಅಂತ. ಆಕಾಶದಲ್ಲಿ ಕಳೆದು ಹೋಗದೆ ಇರುವ ಹಾಗೆ, ಬಾಹ್ಯಾಕಾಶದಲ್ಲಿ ಅನಂತ ಆಕಾಶದಲ್ಲಿ ಕಳೆದು ಹೋಗದೆ ಇರುವ ಹಾಗೆ, ಗೊತ್ತು ಗುರು ಇಲ್ಲದೆ ಒಂದು ಗಾಳಿಪಟ ಏನಾದರೂ ಸೂತ್ರ ಕಿತ್ತು ಹೋದರೆ ಗೊತ್ತು ಗುರು ಇಲ್ಲದೆ ಹಾರುವ ಹಾಗೆ ಹೋಗಿ ಚರಂಡಿಗೂ ಬೀಳ್ಬೋದು ಕೊನೆಯಲ್ಲಿ. ಹಾಗಾಗಬಾರ್ದಲ್ಲ ಅಂತ. ಆಗಬಾರ್ದು ಅಂದರೆ ಆ ಕಕ್ಷೆಯನ್ನು ಬಿಟ್ಟು ಹೋಗದೆ ಇರುವಂಥದ್ದು, ಕಕ್ಷೆಯಲ್ಲೇ ಸುತ್ತುವಂಥದ್ದು, ಒಂದು ಬೆಳಕಿನ ಸುತ್ತ ಬದುಕನ್ನು ನಾವು ಕಟ್ಟಿಕೊಳ್ಳುವಂಥದ್ದು, ಇದು ತುಂಬ ಮುಖ್ಯ ಅಂತ. ಹಾಗಾಗಿ ಒಂದು ಸ್ಫೂರ್ತಿಯನ್ನು ಪಡ್ಕೊಳ್ಬೋದು ನಾವು ಅಂತ, ಒಂದು ಹೆಸರಿಂದ ಒಂದು ಸ್ಫೂರ್ತಿ ಪಡ್ಕೊಳ್ಬೋದು ಅಂತ. ಹಾಗಾಗಿ ನಮ್ಮ ಮತಿ ಚಂದ್ರ ಆಗಲಿ, ಆ ಚಂದ್ರ ಸದಾ ಸೂರ್ಯನ ಸುತ್ತ ಸುತ್ತಲಿ, ಭೂಮಿಯ ಜೊತೆಯಲ್ಲಿ ಸದಾ. ಭೂಮಿ ಅಂದರೆ ನಮ್ಮ ಬದುಕು ಅಂತ. ಈಗ ಒಂದು ಕುಟುಂಬ ಇದೆ ಅಲ್ಲೊಂದು, ಗಂಡ ಹೆಂಡತಿ, ಮಗ ಸೊಸೆ, ಮಗಳು ಮೊಮ್ಮಗ, ಒಂದು ಪರಿವಾರ ಇದೆ, ಅದು ಅವಳ ಭೂಮಿ ಅಂತ. ಹಾಗೆ ನೀವು ಸ್ವೀಕಾರ ಮಾಡ್ಬೋದು ಅಂತ. ಅದರ ಜೊತೆಯಲ್ಲಿ ಒಂದು ಬೆಳಕಿನ ಸುತ್ತ ಸುತ್ತುತ್ತಾ ಇದ್ದರೆ ಬದುಕು ಸುರಕ್ಷಿತ, ಬದುಕು ತಂಪು, ಬದುಕು ಬೆಳಕು, ಬದುಕಿಗೆ ಭದ್ರತೆ, ಸುರಕ್ಷೆ, ಇದೆಲ್ಲವೂ ಇರುವಂಥದ್ದು ಅಂತ. ಹಾಗಾಗಿ ನಾವೆಲ್ಲ ಇಂಥದ್ದೊಂದು ಸ್ಫೂರ್ತಿಯನ್ನು ಒಂದು ಶಬ್ದದಿಂದ, ಭಾರತೀಯ ಋಷಿ ಮಹರ್ಷಿಗಳು ಒಂದು ಹೆಸರಿಟ್ಟರೆ ಆ ಹೆಸರಿನ ಹಿಂದೆ ಎಷ್ಟು ಔಚಿತ್ಯ ಇರ್ತದೆ ಅಂದರೆ ಅಷ್ಟು ಆ ಒಂದು ಹೆಸರೇ ಜೀವನಕ್ಕೊಂದು ಪಾಠವನ್ನು ಕೊಡ್ಬೋದು ಅಂತ ಅಷ್ಟೆಲ್ಲ ಇರ್ತದೆ ಅದರಲ್ಲಿ ಅನ್ನೋದನ್ನು ನಾವು ಭಾವಿಸ್ಬೇಕು. ಹೀಗೆ ಒಂದು ಒಳ್ಳೆ ಸೇವೆ ಇಲ್ಲಿ ನೆರವೇರ್ತಾ ಇದೆ. ಆ ಕುಟುಂಬ ತುಂಬ ಸಂತೋಷದಲ್ಲಿದೆ. ಅದು ಕೇಳಿ ಕೇಳಿದಾಗ ಸಿಗ್ತಾನೆ ಇದೆ, ಕೂಡಿ ಬರ್ತಾನೆ ಇದೆ ಅದು ಅಂತ. ಇಲ್ಲಿದ್ರೆ ಇದು ಆಕೆಗೆ ಅದು ಅನುಮಾನ ಆಗಿತ್ತು, ಸಿಗ್ತದೋ ಇಲ್ವೋ ಇದು ಇಲ್ಲಿ ಅನ್ನೋ ಶಂಕೆ ಇತ್ತು.
ಆದರೆ ರಾಮಾನುಗ್ರಹದಿಂದಾಗಿ ಅದು ಕೂಡಿ ಬಂತು. ಕೇಳಿದ ಸಮಯದಲ್ಲೇ ಕೂಡಿ ಬಂತು. ತುಂಬ ಒಳ್ಳೆಯ ರೀತಿಯಲ್ಲಿ, ಚೆನ್ನಾದ ರೀತಿಯಲ್ಲಿ, ತುಂಬ ವ್ಯವಸ್ಥಿತವಾಗಿ ಅದು ಕೂಡಿ ಬಂತು. ನೀವೆಲ್ಲ ಸಹಕಾರ ಕೊಟ್ರಿ. ಒಂದು ಭಿಕ್ಷೆ ನೆರವೇರಬೇಕಾದ್ರೆ ಅದು ಯಾರೋ ಒಬ್ಬರಿಂದ ಆಗುವಂಥದ್ದಲ್ಲ ಅಂತ, ಕೇವಲ ದುಡ್ಡು ಖರ್ಚು ಮಾಡಿ ಆಗುವಂಥದ್ದಲ್ಲ ಅಂತ. ಅನೇಕರು ನೀವು ಕೈ ಜೋಡಿಸಿದ್ರಿ, ಮತ್ತು ಬಂದು ಭಾಗವಹಿಸಿದ್ರಿ. ಇದು ಮುಖ್ಯವೇ ಅಂತ. ನೀವ್ಯಾರು ಬರೆದಿದ್ರೆ ಈ ಸಭೆಯೇ ಯಾವತ್ತಾಗೋದಿಲ್ಲ ಅಂತ. ಮನೆಯವರು ಕೂರಿಸಿ ಮಾತಾಡ್ಬೋದು, ಆಶೀರ್ವಾದ ಕೊಡ್ಬೋದು, ಸಭೆ ಅಂತ ಆಗೋದಿಲ್ಲ ಅಂತ. ಆಗ್ಬೇಕಾದ್ರೆ ನೀವೆಲ್ಲ ಬಂದು ಕುಳಿತಿದ್ದ ಕಾರಣ ಅದಕ್ಕೆ ಅಂತ. ಹಾಗೆ ನಿಮ್ಮೆಲ್ಲರ ಸಹಯೋಗವನ್ನು ಕೂಡ ಇಲ್ಲಿ ನಾವು ಗಮನಿಸಬೇಕಾಗಿರುವಂಥದ್ದು. ನಿಮ್ಮೆಲ್ಲರಿಗೂ ನಾವು ಆಗಲೇ ಹೇಳಿದ ಹಾಗೆ ರಾಮದೇವರ ಕೃಪಾಛತ್ರದ ನೆರಳು ಸಿಗಲಿ. ಬದುಕಿನ ಬಿಸಿಲ ಬೇಗೆ, ಬದುಕು ಅಂದರೆ ಬೇಸಿಗೆ ಅದು, ಅದೇನು ಬದುಕು ಅಂದರೆ ತಂಪಲ್ಲ, ಏನು ಯಾವಾಗಲೂ ಕಷ್ಟಗಳಿರ್ತವೆ ಅಂತ. ಹಾಗಾಗಿ ಬದುಕಿನ ಬಿಸಿಲ ಬೇಗೆಯಿಂದ, ಬೇಸಿಗೆ ಬಿಸಿಲ ಬೇಗೆಯಿಂದ ನಮ್ಮನ್ನು ರಕ್ಷಿಸಲಿಕ್ಕೆ ಆ ರಾಮನ ಕೃಪಾಛತ್ರ ಸದಾ ನೆರಳಾಗಿರಲಿ. ಅದು ನಮಗೆಲ್ಲ ಒದಗಿ ಬರಲಿ, ನಾವು ಅದರಿಂದ ಹೊರಗೆ ಹೋಗದೇ ಇರಲಿ. ಅದು ಒಂದು ನೆರಳಾಗಿರ್ತದೆ, ನೆರಳಿಂದ ನಾವು ಹೊರಗಡೆ ಹೋಗಬಾರ್ದಂತ. ಅಂಥ ಬುದ್ಧಿ ನಮಗೆಲ್ಲರಿಗೂ ಸ್ಥಿರವಾಗಿರಲಿ. ಅದನ್ನೇ ವರವಾಗಿ ಕೇಳಬೇಕಂತೆ ಅಂತ. ನಮ್ಮ ಮನಸ್ಸು ಆ ಕಡೆ ಈ ಕಡೆ ಹೋಗದೇ ಇರಲಿ. ಹನುಮಂತ ರಾಮನಲ್ಲಿ ಕೇಳಿದ ವರ ಅದು ಅಂತ. ಏನು ವರ ಬೇಕು ಅಂತ ನಿರ್ಯಾಣಕ್ಕೆ ಹೊರಟ ರಾಮ ಕೇಳಿದರೆ, ಮನಸ್ಸು ನಿನ್ನಲ್ಲಿ ಇರಬೇಕು, ಬೇರೆ ಕಡೆ ಹೋಗಬಾರದು ಅಂತ. ಇದೇ ವರ ಕೇಳಿದಂತೆ ಹನುಮಂತ ಅಂತ. ಹನುಮಂತನ ಮನಸ್ಸು ಯಾವ ಕಾರಣಕ್ಕೂ ಬೇರೆ ಕಡೆ ಹೋಗ್ತಿರ್ಲಿಲ್ಲ. ಅವನು ವರ ಕೇಳದೇ ಇದ್ರು ಕೇಳಿದ್ರು ಹೋಗ್ತಿರ್ಲಿಲ್ಲ. ಮೊದಲೇ ಕೊಟ್ಟಾದ ವರ ಅದು. ಆದ್ರೆ ನಾವೆಲ್ಲ ಗಟ್ಟಿಯಾಗಿ ಕೇಳ್ಕೊಳ್ಳೋದು ಒಳ್ಳೇದು ಅದನ್ನು ಅಂತ. ಎಷ್ಟೊತ್ತಿಗೆ ಏನಾಗ್ತದೋ ಗೊತ್ತಿಲ್ಲ ನಮ್ಮ ಬುದ್ಧಿ. ಹಾಗಾಗಿ ಅದು ಆ ಕಡೆ ಈ ಕಡೆ ಹೋಗದೇ ಇರೋ ಹಾಗೆ ಬುದ್ಧಿ ಸದಾ ಒಳಿತಿನಲ್ಲಿಯೇ, ದೇವರಲ್ಲಿಯೇ, ಗುರುಗಳಲ್ಲಿಯೇ, ಧರ್ಮದಲ್ಲಿಯೇ ಸ್ಥಿರವಾಗಲಿ ಅಂತ ನಾವು ಮತ್ತೆ ಮತ್ತೆ ಕೇಳ್ಕೊಳ್ಬೇಕು, ನಿತ್ಯ ಪ್ರಾರ್ಥನೆ ಮಾಡಬೇಕು. ಯಾಕೆಂದರೆ ಮನುಷ್ಯನ ಮನಸ್ಸು ಅಷ್ಟು ಚಂಚಲ. ಇವತ್ತಿದ್ದಾಗ ನಾಳೆ ಇರೋದಿಲ್ಲ, ಈಗಿದ್ದಾಗ ಇನ್ನೊಂದು ಗಳಿಗೆಗೆ ಇರೋದಿಲ್ಲ. ನಾವು ಹಿಂದಿನ ನಾವು ಯಾರೋ, ಈಗಿನ ನಾವು ಯಾರೋ ಅನ್ನೋ ಆಗ್ಬಿಡ್ತದೆ ಅಂತ. ಹಾಗಾಗಿ ಹಾಗೆ ನಿಮ್ಮೆಲ್ಲರನ್ನೂ ಆ ಕೃಪಾಛತ್ರ ತನ್ನ ಆಶ್ರಯದಲ್ಲಿ ಇಟ್ಟುಕೊಂಡು ಕಾಯಲಿ, ನಿಮಗೆಲ್ಲ ಪೂರ್ಣವಾದ ಶ್ರೇಯಸ್ಸು ಉಂಟಾಗಲಿ. ಈ ಕುಟುಂಬಕ್ಕೂ ಮುಂದಿನ ಪೀಳಿಗೆ ಇದೆ ಈಗ. ಹಾಗಾಗಿ ಮಗಳು ಅವಳು ಆರೋಗ್ಯದ ವಿಕಟ ಪರಿಸ್ಥಿತಿಯಲ್ಲಿ ಅವಳು ಜೀವನವನ್ನು ಕಳ್ಕೊಂಡು ಬರ್ತಾ ಇದ್ದಾಳೆ. ಅವಳು ಅನೇಕ ಒಳ್ಳೆ ಸಂಗತಿಗಳಿದೆ ಅವಳಲ್ಲಿ, ಆದರೆ ಅಷ್ಟೇ ಸವಾಲು ಇದೆ ಜೀವನದಲ್ಲಿ, ದೊಡ್ಡ ಸವಾಲಿದೆ. ಆದರೆ ತುಂಬ ಪ್ರೀತಿಯಿಂದ ಆಕೆಯನ್ನು ಅವರು ನೋಡ್ಕೊಳ್ತಾ ಇದ್ದಾರೆ. ಆಕೆಗೂ ಒಳ್ಳೇದಾಗಬೇಕು. ಹಾಗೆ ಮುಂದಿನ ಪೀಳಿಗೆ, ಮಗ, ಸೊಸೆ, ಮೊಮ್ಮಗ ಅವ್ರ ಮುಂದೆ ತುಂಬ ಒಳ್ಳೇದಾಗ್ತಾ ಹೋಗಬೇಕು. ಅದನ್ನು ಅವರು ಇನ್ನೂ ಚೆನ್ನಾಗಿ ನಡೆಸ್ಕೊಂಡು ಬರಬೇಕು ಮುಂದೆ ಈ ಕುಟುಂಬದ ರಥವನ್ನು. ಚಂದ್ರಮತಿ ಯಜಮಾನರನ್ನು ತೋರಿಸ್ತಾ ಇದ್ದಾಳೆ, ಅವ್ರಿಗೆ ಒಳ್ಳೇದಾಗಬೇಕು, ಅವ್ರಿಗೆ ಒಳ್ಳೇದಾಗಬೇಕು ಅಂತ ತೋರಿಸ್ತಾ ಇದ್ದಾಳೆ ಅಲ್ಲಿ.
ನಿನ್ನೆ ಎಲ್ಲೋ ಒಂದು ಕಡೆ ಹೋಗಿದ್ವು, ಅಲ್ಲಿ ಮನೆ ಯಜಮಾನ ಹೆಂಡತಿಗೂ ಮಕ್ಕಳಿಗೂ ಅಳಿಯಂದ್ರಿಗೂ ಯಾರಿಗೂ ಏನು ತೋರಿಸ್ದೆ ಒಂದು ಚೀಟಿ ಬರೆದು ನಮಗೆ ತೋರಿಸ್ತಿತ್ತು. ಅದೇನೆಂದರೆ, ಇಡೀ ಜೀವನ ನನ್ನ ಜೊತೆಗಿದ್ದಾಳೆ ಇವಳು, ಕಷ್ಟ ದುಃಖ ಕಷ್ಟ ಸುಖದಲ್ಲಿ ಸಹಭಾಗಿಯಾಗಿದ್ದಾಳೆ, ಎಲ್ಲದಕ್ಕೂ ಸಾಥ್ ಕೊಟ್ಟಿದ್ದಾಳೆ, ಅವಳಿಗೂ ವಿಶೇಷ ಆಶೀರ್ವಾದ ಮಾಡಿ, ಅವಳಿಗೆ ಒಳ್ಳೇದಾಗಲಿ ಅಂತ ಆಶೀರ್ವಾದ ಮಾಡಿ ಅಂತ ಗುಟ್ಟಾಗಿ ಅವಳಿಗೂ ಗೊತ್ತಿಲ್ಲದ ಹಾಗೆ ಒಂದು ಚೀಟಿ ನಮಗೆ ತೋರಿಸಿದ್ದು ನಾವು ನೆನಪು ಮಾಡ್ಕೊಳ್ತೇವೆ. ಹಾಗೆ ಗಂಡನ ತೋರಿಸ್ತಾ ಇದ್ದಾಳೆ, ಗಂಡನಿಗೆ ಒಳ್ಳೇದಾಗಬೇಕು ಅಂತ. ಆಗ್ಬೇಕಪ್ಪ, ಖಂಡಿತವಾಗಿಯೂ ಇಡೀ ಕುಟುಂಬಕ್ಕೆ ಒಳ್ಳೇದಾಗಲಿ, ನಿಮಗೆಲ್ಲ ಒಳ್ಳೇದಾಗಲಿ. ಈ ಊರಿಗೂ, ಹೊರಬೈಲಿ ಊರಿಗೂ ಕೂಡ ಅದೇನೋ ಗೊತ್ತಿಲ್ಲ, ಮತ್ತೆ ಮತ್ತೆ ಇಲ್ಲಿ ಬರುವಂಥ ಪ್ರಮೇಯ ಇದೆ. ಸದ್ಯದಲ್ಲೇ ಮತ್ತೆ ಹೊರಬೈಲಿಗೆ ಬರ್ತಾ ಇದ್ದೇವೆ. ಅವ್ರು ಇವತ್ತು ಹೇಳಿದ್ದಾರೆ, ಇನ್ನು 15 ದಿನ ಕಾಯ್ಬೇಕಲ್ಲ ಅಂತ ಇವತ್ತೊಂದು ಮಾತು ಬಂದಿದೆ ಸುಮುಖನ ಕಡೆಯಿಂದ, ಸುಮೇಧನ ಕಡೆಯಿಂದ ಆ ಮಾತು ಬಂದಿದೆ. 15 ದಿನ ಕಾಯ್ಬೇಕು ನಾವು ಇನ್ನು ಮನೆಗೆ ಬರೋದಕ್ಕೆ ಅಂತ. 15 ದಿನ ಕಣ್ಣು ಮುಚ್ಚಿ ತೆರೆಯೋದ್ರೊಳಗಡೆ ಕಳೆದೋಗ್ಬಿಡ್ತದೆ ಅದು. ಹಾಗಾಗಿ ಮತ್ತೆ ಮತ್ತೆ ಈ ಊರಿಗೆ ಬರುವಂಥ ಸಂದರ್ಭ ಒದಗಿ ಬರ್ತಾ ಇದೆ. ಊರಿಗೂ ಒಳ್ಳೇದಾಗಲಿ, ಎಲ್ಲರಿಗೂ ಶ್ರೇಯಸ್ಸಾಗಲಿ ಅಂತ ಪುಣ್ಯ ಆಗ್ತದೆ. hareraama.